ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ನೀವು ನೋಡ್ತಾ ಇದ್ದೀರಾ ವಿಡಿ ತ್ರೀ ಫೈವ್ ನ್ಯೂಸ್. ಇಂದಿನ ಸುದ್ದಿ: ಅಖಿಲ ಭಾರತ ಬೌದ್ಧ ವೇದಿಕೆ ಮತ್ತು ಭಾರತದ ಎಲ್ಲಾ ಬೌದ್ಧ ಸಂಘಟನೆಗಳ ಬ್ಯಾನರ್ ಅಡಿಯಲ್ಲಿ ಬೋಧಿಸತ್ವ ಅನಾಗರಿಕ ಧಮ್ಮಪಾಲ್ಜಿ ಅವರ ನೂರ ಅರವತ್ತನೇ ಜನ್ಮ ದಿನಾಚರಣೆ ಶುಭ ಸಂದರ್ಭದಲ್ಲಿ ಬೋಧ್ ಗಯಾ ಬಿಟಿ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಬಿಟಿಎಂಸಿ ಕಾಯ್ದೆ ವಿರೋಧಿಸಿ ಐದು ಲಕ್ಷ ಬೌದ್ಧರ ಸಾರ್ವತ್ರಿಕ ಸಭೆ ಮತ್ತು ಶಾಂತಿ ಯಾತ್ರೆ ದಿನಾಂಕ ಬರುವ ದಿನಾಂಕ ಹದಿನೇಳನೇ ತಾರೀಕು ಮಂಗಳವಾರದಂದು ಸಮಯ ಬೆಳಗ್ಗೆ ಹತ್ತು ಗಂಟೆಗೆ, ಸ್ಥಳ ಗಾಂಧಿ ಮೈದಾನ್, ಅಶೋಕ್ ಮೈದಾನ್, ಪಟ್ನಾ, ಬಿಹಾರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳದ ಅನುವಾಗಿ ಇವತ್ತು ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಇದರ ಕರಪತ್ರ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಬೆಲ್ದಾರ್ ಮತ್ತು ಭಂತೆ ಜ್ಞಾನ್ ಸಾಗರ್, ಭಂತೆ ಕರುಣಾನಂದ್, ಭಂತೆ ಶಾಂತಿಪಾಲ್, ಮಾತ್ ಮಾತಾಜಿ ಅರ್ಚಸ್ಮಿತಿ, ಶ್ರೀ ಅನಿಲ್ ಬೆಲ್ದಾರ್, ಬಾಬು ಪಾಸ್ವಾನ್, ರಮೇಶ್ ಡಾಕ್ಳೋಗಿ ಇನ್ನಿತರು ಈ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಬೌದ್ಧ ವೇದಿಕೆ ಮತ್ತು ಭಾರತದ ಎಲ್ಲ ಬೌದ್ಧ ಸಂಘಟನೆಗಳು, ಅಂಬೇಡ್ಕರ್ ವಾದಿಗಳು ಮತ್ತು ಪ್ರಗತಿಪರರು ಸೇರಿಕೊಂಡು ಏನು ಕಳೆದ ಹಲವಾರು ದಶಕಗಳಿಂದ ನಮ್ಮ ಏನು ಬೇಡಿಕೆ ಇದೆ, ಇಡೀ ವಿಶ್ವದಲ್ಲಿ ಶಾಂತಿಗೆ ಹೆಸರುವಾಸಿಯಾಗಿರುತ್ತ ಭಾರತ, ಆ ಭಾರತದ ಶಾಂತಿಯ ಸಂಕೇತ ಅದು ಬೋಧಿಸತ್ವ ಮಹಾಕಾರುಣಿಕ್ ತಥಾಗತ್ ಗೌತಮ ಬುದ್ಧ ಅವರ ಈ ದೇಶದಲ್ಲಿ ಇವತ್ತು ನಮ್ಮ ಬೇಡಿಕೆ ಏನಿದೆ ಅಂದರೆ, ಹತ್ತೊಂಬತ್ ನೂರ ನಲವತ್ತೊಂಬತ್ತರ ಏನು ಕಾಯ್ದೆ ಇದೆ, ಬಿ ಟಿ ಎಂ ಸಿ ಕಾಯ್ದೆಯನ್ನ ರದ್ದುಪಡಿಸಬೇಕು. ಅಲ್ಲಿ ಸಂಪೂರ್ಣವಾಗಿ ಬೌದ್ಧ ಅನುಯಾಯಿಗಳಿಗೆ, ಬೌದ್ಧ ಧರ್ಮದವರಿಗೆ ಮತ್ತು ಬಿಕ್ಕು ಸಂಘಕ್ಕೆ ಆ ನಮ್ಮ ಬೌದ್ಧಗಯಾದ ವಿಹಾರ ಇದೆ, ಅದನ್ನು ಬೇರೆ ಅನ್ಯ ಧರ್ಮದಿಂದ ಮುಕ್ತಗೊಳಿಸಿ, ಆ ಕಾನೂನನ್ನು ರದ್ದುಪಡಿಸಿ ಅದು ಬೌದ್ಧರಿಗೆ ಒಪ್ಪಿಸ್ಬೇಕಂತಹ ಒಂದು ವಿಶಾಲವಾದಂತಹ ಐತಿಹಾಸಿಕ ಶಾಂತಿ ಯಾತ್ರೆಯನ್ನ ಬರುವ ಹದಿನೇಳನೇ ಸೆಪ್ಟೆಂಬರ್ ಬಿಹಾರದ ಪಟ್ನಾದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ಇಂದು ನಮ್ಮ ಬಿಕ್ಕು ಸಂಘದ ವತಿಯಿಂದ ನಮ್ಮ ಎಲ್ಲ ಬೌದ್ಧ ಉಪಾಸಕರಿಗೆ ಕರಪತ್ರವನ್ನು ಬಿಡುಗಡೆಗೊಳಿಸಿ, ನಾವು ಎಲ್ಲರೂ ಬೀದರ್ ಜಿಲ್ಲೆಯಿಂದ ನೂರಾರು ಸಂಖ್ಯೆಯಲ್ಲಿ, ಇಡೀ ರಾಜ್ಯದಿಂದ ಸಾವಿರಾರು ಸಂಖ್ಯೆಯಲ್ಲಿ ನಾವು ಬಿಹಾರ್ ರಾಜ್ಯದ ಪಟ್ನಾಕ್ಕೆ ಹದಿನೇಳನೇ ತಾರೀಕಿಗೆ ಲಕ್ಷೋಪಲಕ್ಷದಲ್ಲಿ ಸೇರ್ತಾ ಇದ್ದೀವಿ. ಅದಕ್ಕೋಸ್ಕರ ಇಂದು ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ಹಿರಿಯರು ಮತ್ತು ಎಲ್ಲ ಹೋರಾಟಗಾರರ ಸಮ್ಮುಖದಲ್ಲಿ ಇವತ್ತ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಾವು ಹದಿನೈದನೇ ತಾರೀಕಿನಿಂದ ಎಲ್ಲರೂ ತಂಡ ತಂಡವಾಗಿ ಪಟ್ನಾ ಬಿಹಾರಕ್ಕೆ ಹೊರಡುತ್ತಿದ್ದೇವೆ. ಅದರ ಪ್ರಯುಕ್ತ ಈ ಕರಪತ್ರವನ್ನು ಬಿಡುಗಡೆಗೊಳಿಸಲಾಗಿದೆ. ಯಾವುದೇ ಕಾರಣಕ್ಕೆ ಕೇಂದ್ರ ಸರ್ಕಾರ ಮತ್ತು ಬಿಹಾರದ ರಾಜ್ಯ ಸರ್ಕಾರ ಈ ದೇಶದ ಎಂಬತ್ತು ಪರ್ಸೆಂಟ್ ಜನರ ಕೂಗನ್ನು ಅರ್ಥ ಮಾಡಿಕೊಂಡು ಆ ಕಾಯ್ದೆಯನ್ನು ತಕ್ಷಣವೇ ರದ್ದುಪಡಿಸಬೇಕಂತ ಇದು ಶಾಂತಿ ಯಾತ್ರೆ ಮುಖಾಂತರ ನಾವು ಮನವಿ ಮಾಡಿಕೊಳ್ತಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ.
ನಮೋ ತಸ್ಸ ಭಗವತೋ ಸಮ್ಮಾ ಸಂಬುದ್ಧಸ್ಸ, ನಮೋ ತಸ್ಸ ಭಗವತೋ ಸಮ್ಮಾ ಸಂಬುದ್ಧಸ್ಸ. ತಮ್ಮೆಲ್ಲರಿಗೆ ಗುರುತಿದ್ದ ಹಾಗೆ ಇಂದು ಅಖಿಲ ಭಾರತೀಯ ಬೌದ್ಧ ವೇದಿಕೆ ಮತ್ತು ಭಾರತದ ಎಲ್ಲ ಬೌದ್ಧ ಸಂಘಟನೆಗಳು ಈ ಒಂದು ಬ್ಯಾನರ್ ಅಡಿಯಲ್ಲಿ ಬೋಧಿಸತ್ವ ಅನಾಗರಿಕ ಧಮ್ಮಪಾಲ್ಜಿ ಅವರ ನೂರ ಅರವತ್ತನೇ ಜನ್ಮ ದಿನಾಚರಣೆ ಶುಭ ಸಂದರ್ಭದಲ್ಲಿ ಬೌದ್ಧಗಯದಲ್ಲಿ ಶಾಂತಿಯುತವಾಗಿ ಯಾತ್ರೆಯನ್ನ ಹಮ್ಮಿಕೊಂಡ ಹಮ್ಮಿಕೊಳ್ಳಲಾಗಿದೆ. ಏಕೆಂದ್ರೆ ಬಹಳ ಸುಮಾರು ವರ್ಷದಿಂದ ಸತತವಾಗಿ ಎಲ್ಲ ಬುದ್ಧಿಸ್ಟರು, ಬಿಕ್ಕು ಸಂಘದವರು, ಬುದ್ಧಿಸ್ಟ್ ಉಪಾಸಕರು, ಉಪಾಸಕಿಯರು ಎಲ್ಲರೂ ಸೇರಿಕೊಂಡು ಆ ಒಂದು ಬೌದ್ಧಗಯ ಆಂದೋಲನಕ್ಕೆ ಒಂದು ಮುಕ್ತಿ ಅಂದ್ರೆ ಆ ಒಂದು ಆಸ್ತಿಯನ್ನ, ಬೌದ್ಧರ ಆಸ್ತಿಯನ್ನ ಬುದ್ಧಿಸ್ಟರಿಗೆ ಸಮರ್ಪಣೆ ಮಾಡುವಂತ ಸಂದರ್ಭದಲ್ಲಿ ಸುದೀರ್ಘವಾಗಿ ಈ ಸಂಘರ್ಷ ನಡೀತಾ ಇದೆ. ಅದೇ ರೀತಿಯಾಗಿ ಶಾಂತಿಯುತವಾಗಿ ಈ ಸಂಘರ್ಷದಲ್ಲಿ ಎಲ್ಲರೂ ಪಾಲ್ಗೊಂಡು ಸಮಸ್ತ ಭಾರತದ ಮೂಲೆ ಮೂಲೆಯಿಂದ, ಬೀದರ್ ಜಿಲ್ಲೆಯಿಂದ ಅನೇಕ ನಮ್ಮ ಬುದ್ಧ ಎಲ್ಲ ಜನರು ಸಹಮತದಿಂದ, ಸಹಯೋಗದಿಂದ ಎಲ್ಲರೂ ಸಹಕರಿಸಿ ಆ ಒಂದು ಶಾಂತಿ ಯಾತ್ರೆಯಲ್ಲಿ ಪಾಲ್ಗೊಳ್ಳಬೇಕು. ತಮ್ಮ ತಮ್ಮ ಸ್ವಇಚ್ಛೆಯಿಂದ ಸರ್ವರು ಶಾಂತಿಯನ್ನು ಕಾಪಾಡಿಕೊಂಡು ಶಾಂತತೆಯಿಂದ ಆ ಒಂದು ಕಾರ್ಯವನ್ನು ನಿರ್ವಹಿಸುವ ಸಂದರ್ಭದಲ್ಲಿ ತಾವು ತಿಳಿಸುತ್ತಿದೆ. ಅದಕ್ಕೋಸ್ಕರ ನಾವು ಶಾಂತತೆ ಇದಕ್ಕೆ ಭಗವಾನ್ ತಥಾಗತ ಭಗವಾನ್ ಬುದ್ಧರು ಇಡೀ ಲೋಕದ ಕಲ್ಯಾಣ, ಮಾನವರ ಕಲ್ಯಾಣಕ್ಕಾಗಿ ಈ ಈ ಒಂದು ಮಾನವ ಕುಲಕೋಟಿಗೆ, ದೇವ ಮಾನವರಿಗೆ ಶಾಂತಿಯ ಸಂದೇಶವನ್ನು ಸಾರ್ತಕ್ಕಂಥ ಮೊದಲ ಗುರು ತಥಾಗತ ಸಮ್ಯಕ್ ಸಂಬುದ್ಧರು. ಶಾಂತಿ, ಸತ್ಯ, ಅಹಿಂಸ ಮತ್ತು ಸ್ವತಂತ್ರತೆ, ಬಂಧುತ್ವ, ನ್ಯಾಯ ಇವೆಲ್ಲರೂ ಪ್ರತಿಪಾದಿಸ್ತಕ್ಕಂಥ ಮಹಾನ್ ಸದ್ಗುರು ತಥಾಗತ ಸಮ್ಯಕ್ ಸಂಬುದ್ಧರ ಮಾರ್ಗದಲ್ಲಿ ನಡೀತಕ್ಕಂಥ ನಾವೆಲ್ಲ ಎಲ್ಲರೂ ಶಾಂತಿ ಒಳಿತಿಗಾಗಿ ನಾವೆಲ್ಲರೂ ಕಾರ್ಯವನ್ನ ಮಾಡೋಣ. ಇದಕ್ಕೆಲ್ಲರೂ ಸಹಕರಿಸಿ, ಯಾರು ಕೂಡ ಹಿಂಜರಿಯದೆ ಎಲ್ಲರೂ ಕೂಡ ತಮ್ಮ ತಮ್ಮ ವ್ಯವಸ್ಥೆ ಮಾಡಿಕೊಂಡು ತಾವು ಅದರಲ್ಲಿ ಪಾಲ್ಗೊಂಡು ಅದರಲ್ಲಿ ಸಹಕರಿಸಿ ಅಂತೇಳಿ ತಮಗೆ ಈ ಒಂದು ಮಾಧ್ಯಮ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೇವೆ. ಎಲ್ಲರಿಗೂ ಆ ಮೂಡ ಅಂತೇಳಿ ಮಂಗಳ ಭಾವದೊಂದಿಗೆ ಈ ಎರಡು ವಾರಗಳನ್ನ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಮಂಗಳವಾಗಲಿ, ಎಲ್ಲರೂ ಸುಖಿಯಾಗಲಿ.